ಗೋಕುಲ ಹಳ್ಳಿಯಲ್ಲಿ ಚಿಕ್ಕ ಕೃಷ್ಣನ ಕಪಟ ಎಲ್ಲರಿಗೂ ಗೊತ್ತಿತ್ತು. ಒಂದು ದಿನ ಯಶೋದೆ ಅಡುಗೆ ಮನೆಯಲ್ಲಿ ತೊಡಗಿಕೊಂಡಿದ್ದಳು. ಆ ವೇಳೆಗೆ ಕೃಷ್ಣ ತನ್ನ ಸ್ನೇಹಿತನ ಜೊತೆ ಇನ್ನೊಂದು ಕೊಠಡಿಗೆ ನುಗ್ಗಿದ. ಕೃಷ್ಣ, ಅಮ್ಮ ಬಂದು ಬಿಡ್ತಾಳೆ, ಬೇಗ ಮಾಡು. ಬೀರಿನ ಮೇಲಿದ್ದ ದೊಡ್ಡ ಬೆಣ್ಣೆಯ ಹಂಡಿಯ ಕಡೆ ಕೃಷ್ಣ ಕೈ ಚಾಚಿದ. ಜಿಗಿದು ಜಿಗಿದು ಕೊನೆಗೆ ಹಂಡಿ ಕೆಳಗೆ ಬಿದ್ದು ಒಡೆದು ಹೋಯಿತು. ಬೆಣ್ಣೆ ನೆಲ ತುಂಬಿ ಹರಿಯಿತು. ಅಯ್ಯೋ, ಅಮ್ಮ ಒಳಗೆ ಬರ್ತಾಳೆ! ಅದೇ ಹೊತ್ತಿನಲ್ಲಿ ಯಶೋದೆ ಒಳಗೆ ಬಂದಳು. ಸ್ನೇಹಿತನು ಓಡಿ ಹೋದ. ಆದರೆ ಕೃಷ್ಣ ಬೆಣ್ಣೆಯೊಳಗೆ ಕುಣಿಯುತ್ತಿದ್ದ. ಕೃಷ್ಣ, ಮತ್ತೊಮ್ಮೆ ಬೆಣ್ಣೆ ಕದ್ದೀಯಾ? ಯಶೋದೆಯ ಮುಂದೆ ಕೃಷ್ಣನ ಕಣ್ಣು ನೀರಿನಿಂದ ತುಂಬಿತು. ಅಮ್ಮ, ಕ್ಷಮಿಸು, ಮತ್ತೆ ಮಾಡೋದಿಲ್ಲ. ಯಶೋದೆ ಹೃದಯ ಕರಗಿತು. ಅವಳು ಚುಟ್ಟಿಯನ್ನು ಎಸೆದು ಬಿಟ್ಟು ಕೃಷ್ಣನನ್ನು ಮುದ್ದಾಡಿದಳು. ಮತ್ತೆ ಗೋಕುಲವೆಲ್ಲ ಕೃಷ್ಣನ ಬಾಸುರಿಯ ನಾದದಿಂದ ತುಂಬಿತು. ಹಸುಗಳು ಮೇಯುತ್ತಿದ್ದವು, ಸ್ನೇಹಿತರು ಆಟವಾಡುತ್ತಿದ್ದರು. ಕೃಷ್ಣನ ನಗು ಗೋಕುಲವನ್ನು ಮಿನುಗುವಂತೆ ಮಾಡಿತು.